ನಾವು ಹಾಕ್ಕೊಡ್ತೀವಿ ನಿಮ್ಗೆ. ಇನ್ನೊಂದು ಸರ್ತಿ ಕ್ಲಿಯರಾಗಿ ಹೇಳ್ಬಿಡ್ತೀನಿ ನಿಮ್ಗೆ. ಈ ಸರ್ಕಲ್ ನಾವು ಮಾಡಿಕೊಡ್ತೀವಿ, ಬಟ್ ಇದಕ್ಕೆ ಬರುವಂಥ ಮೂರ್ತಿ ಏನಂತ ನೀವು ಯಾವುದೇ ತೊಗೊಂಬಂದ್ರು ನಾವು ಹಚ್ಚಿಕೊಡ್ತೀವಿ. ಇದು ಮ್ಯಾಟ್ ಗಿಟ್ ಎಲ್ಲ, ಹೆಡ್ಲೈಟು ಹಾರ್ನ್ ಇಲ್ಲ. ನೆಕ್ಸ್ಟ್ ಬಂಪರ್ ಬೋಲ್ಟ್ ತೊಗೊಂಬಂದು ಕೊಡ್ಬೇಕಾಗ್ತೈತಿ. ಈಗ ಮೆನ್ಷನ್ ಮಾಡ್ತೀನಿ ನಿಮ್ಗೆ. ಬಂಪರ್ ಬೋಲ್ಟು ವೈಸರು, ಇಲ್ಲಿ ಸಿಲ್ಲಿಂಗ್ ಬೋಲ್ಟ್ ಬರ್ತಾವೆ. ಸಿಲ್ಲಿಂಗ್ ಬೋಲ್ಟ್ ನೀವು ತೊಗೊಂಬಂದು ಕೊಡ್ಬೇಕಾಗ್ತೈತಿ. ಟೂಲ್ ಬಾಕ್ಸ್ ನಿಮ್ಮ ಕಂಪ್ನಿ ಇದ್ರೆ ಹಚ್ಚಿ ಕೊಡ್ತೀವಿ, ಇಲ್ಲ ನೀವು ಸಪ್ರೇಟಾಗಿ ತೊಗೊಂಬಂದು ಕೊಡ್ಬೇಕಾಗ್ತೈತಿ. ಒಂದು ಟೇಪಿನ ಬಾಕ್ಸು ನೀವು ತೊಗೊಂಬಂದು ಕೊಡಬೇಕಾಗಿತ್ತು. ಟೇಪಿನ ಬಾಕ್ಸು ಇದ್ರ 2 ಬೋಲ್ಟ್ ಬರ್ತಾವೆ. ಬಟನ್ ಬೋಲ್ಟ್ ನೋಡ್ತಾ ಇದ್ದೀರಲ್ಲ, ಯಾಕಂದ್ರೆ ಇವೆಲ್ಲ ಎಡಿಷನಲ್ ನಮ್ಮ ಹತ್ರ ಇರಲ್ಲ. ಇದಕ್ಕೆ ನಿಮ್ಗೆ ಹೇಳ್ಕೊಡ್ದು ಹಿಂಗೈತೆ ಅಂತೇಳಿ. ಅದಕ್ಕೆ ಜಾಕ್ ಹಚ್ತೇವಲ್ಲ, ಜಾಕಿಗೆ ಒಂದೆರಡು ಬೋಲ್ಟ್ ನೀವು ತೊಗೊಂಬಂದು ಕೊಡ್ಬೇಕಾಗ್ತೈತಿ. 4 ಬೋಲ್ಟು ನಟ್ ಬರ್ತೈತಿ. ನೆಕ್ಸ್ಟ್ ಬಂದು ನಿಮ್ಮ ಕಂಪ್ನಿ ಇಂಡಿಕೇಟ್ರ್ ಬರಲ್ಲ ಸರ್, ಯಾರನ್ನೇ ಇರಲಿ. ಈ ಇಂಡಿಕೇಟ್ರ್ ಏನದಾವಲ್ಲ ಕಂಪಲ್ಸರಿ ನೀವೇ ತೊಗೊಂಬಂದು ಕೊಡ್ಬೇಕಾಗ್ತದೆ. ಬೇಕರಿ ಎಲ್ಲ ಇಲ್ಲೇ ಸಿಗ್ತಾವೆ, ಅಂಗಡಿ ಐತಿ ಇಲ್ಲೇ, ಅಂಗಡಿ ಒಳಗೆ ನೀವು ತೊಗೋಬೋದು ಏನು ಬೇಕಲ್ಲ. ನಿಮ್ಗೆ ಟೂಲ್ ಬಾಕ್ಸ್ ಬಂತು, ಟೇಪಿನ ಬಾಕ್ಸ್ ಬಂತು, ಇಂಡಿಕೇಟರ್ಸ್ ಬಂತು, ಅಥವಾ ಗೊಂಡೆ, ರಿಬ್ಬನು, ಆಮೇಲೆ ಮಿರರು, ಹಾರ್ನು, ಹೆಡ್ಲೈಟು ಏನೆಲ್ಲ ನಿಮಗೆಲ್ಲ ಇಲ್ಲಿ ಅವೈಲೇಬಲ್ ಐತಿ. ಸೊ ಹಿಂಗಿರ್ಬೇಕಿದ್ರೆ ಇದಕ್ಕೆ ಟೋಟಲಾಗಿ ನಾವು ಮಾಡೋಂಥ ಪ್ರೈಸು ಈ ಸರ್ತಿ ಬೆಸ್ಟ್ ಪ್ರೈಸ್ ಅಂತಂದ್ರೆ, ಸೊ ರೈತರಿಗೆ ಈ ಥರ ಪ್ರಾಬ್ಲಮ್ ಆಗೈತಿ, ಈ ಹತ್ತಿನ ಬಳಿ ಇಲ್ಲ ಅನ್ನುವಂಥ ಉದ್ದೇಶಕ್ಕೆ ನಾನು ನಿಮ್ಗೆ ಹೇಳಕ್ಕುಂತಿದ್ದೇನಪ್ಪ ಅಂತಾರೆ, ಬರೋಬ್ಬರಿ 1,05,000 ರೂಪಾಯಿ ತೊಗೊತೀವಿ ಸರ್ ಇದಕ್ಕೆ ಈಗ ಸದ್ಯ ಪ್ರೆಸೆಂಟ್. ಇದು 1,05,000 ರೂಪಾಯಿ ಅಂತಾರೆ. ಇದ್ರಾಗ ಏನು ಹೇಳಿದ್ನಲ್ಲ, ಪಿನ್ ಟು ಪಿನ್ ಏನು ನಿಮ್ಗೆ ತೋರಿಸಿದ್ನಲ್ಲ, ಈ ಥರ ನಮ್ಮ ಮೆಡಗಡ್ ಸಪೋರ್ಟ್ಸ್ ಎಲ್ಲ ಈ ಥರ ಬರ್ತಾವೆ, ನೋಡ್ಕೋಬೋದು ನೀವು. ಇನ್ನೊಂದು ಸರ್ತಿ ಸರಿಯಾಗಿ ಕೇಳಿಸ್ಕೊರಿ, ಹೇಳ್ತಾ ಇದ್ದೀನಿ ಇವಾಗಲೇ. ಏನಾಯ್ತಪ್ಪ ಅಂತಂದ್ರೂ ಕಂಪಲ್ಸರಿ 1,05,000 ರೂಪಾಯಿ ತೊಗೊತೀವಿ. ಇದೆಲ್ಲ ಕಂಪ್ಲೀಟ್ ಸೆಟ್ ನಾವು ಮಾಡಿಕೊಡ್ತೀವಿ. ನೀವು ಯಾವುದೇ ಥರದ ಪೇಂಟ್ ಹೇಳ್ರಿ, ಇವತ್ತು ಕುದುರೆ ಇರಲಿ, ಬಸವಣ್ಣ ಇರಲಿ, ಅಥವಾ ಬೇರೆ ಹೆಸರು ಇರಲಿ, ಏನು ಬೇಕಾದಿದ್ದಿರಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಫರ್ದರ್ ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಯಾವ್ದಾರು ಡೌಟ್ ಇದ್ದಪ್ಪ ಅಂತ ದಯವಿಟ್ಟು ನಮ್ಗೆ ಕೇಳ್ಕೊಳ್ಳೋ ವ್ಯವಸ್ಥೆ ಮಾಡಿರಿ. ನಾನು ನಿಮ್ಗೆ ಹೇಳ್ಕೊಂತ ಹೋಗ್ತೇನೆ, ಹಿಂಗೈತೆ ಹಿಂಗಿಲ್ಲ ಅಂತೇಳಿ. ಇನ್ನೊಂದು ಸರ್ತಿ ಅಡ್ರೆಸ್ ಬೇಕಾದ್ರೆ ಮೆನ್ಷನ್ ಮಾಡ್ತೀನಿ ಸರ್. ಇದು ನಮ್ಮ workshop, Shri Sai engineering works, Katapur. ಇದು ಬಂದು ತಾಲೂಕು ಬಾದಾಮಿ ಬರ್ತೈತಿ, ಡಿಸ್ಟಿಕ್ಕು ಬಾಗಲಕೋಟೆ ಬರ್ತೈತಿ. ನಿಮಗೇನು ಫರ್ದರ್ ಇನ್ಫಾರ್ಮೇಷನ್ ಬೇಕಂತಂದ್ರೂ ಕಾಲ್ ಮಾಡ್ಬೋದು, ನಮ್ಮ ನಂಬರ್ ಇರ್ತೈತೆ ಮೇಲೆ ನೋಡ್ಕೊರಿ. ನಮಸ್ಕಾರ.